ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ಚಾಮುಂಡಿ ಬೆಟ್ಟಕ್ಕೆ ಹೊಂಟೀನಿ. ಸೊ ಅಲ್ಲಿ ಹೇಗೆಲ್ಲ ಐತಿ ನಾನು ನೋಡಿಲ್ಲ, ಭಾಳ ಸಣ್ಣ ವಯಸ್ಸಿನಾಗ ನೋಡಿದ್ದೆ ಚಾಮುಂಡಿ ಬೆಟ್ಟ. ತಾಯಿ ಆಶೀರ್ವಾದ ತೊಗೊಂಡು ಮತ್ತು ನಿಮಗೂ ತೋರಿಸ್ತೀನಿ ಬರ್ರಿ. ನಮ್ಮ ಪ್ರಯಾಣ ಸ್ಟಾರ್ಟ್ ಆಯ್ತು ನೋಡ್ರಿ, ಬೆಟ್ಟ ಹತ್ತದ ಪ್ರಯಾಣ. ಬಸ್ನಾಗ ಡೈರೆಕ್ಟ್ ಏನು ಮಾಡ್ತಾರೆ, ಚಾಮುಂಡಿ ಬೆಟ್ಟ ತಾಯಿಯ ಒಂದು ಏನು ದೇವಸ್ಥಾನ ಐತಲ್ಲ, ಆ ದೇವಸ್ಥಾನಕ್ಕೆ ಹೋಗಿ ಬಿಡ್ತಾರೆ. ನಾನೇನು ಮಾಡಿದ್ದೆಪ್ಪ ಅಂತಂದ್ರೆ ರೀ, ಇದು ಏನು ಒನ್ ಡೇ ಪಾಸ್ ತಗೊಂಡಿದ್ದೆ ರೀ. ಯಾಕಂದ್ರೆ ಒಂದು ಟಿಕೆಟಿಗೆ 30, 20 ರೂಪಾಯಿ ಅದ ರೀ. ನೀವು ಏನಾದರೂ ಮೈಸೂರಿಗೆ ಬರಂಗಿತ್ತಪ್ಪ ಅಂದ್ರೆ, ಎಲ್ಲ ಪ್ಲೇಸ್ ನೋಡ್ಬೇಕಂದ್ರೆ ಒನ್ ಡೇ ಪಾಸ್ ತೊಕ್ಕೊಲೇಬೇಕು. ನಮಗೆ ಎದುರು ಆಗೋದು ಫಸ್ಟ್ ಏನಪ್ಪ ಅಂದ್ರೆ ಮಹಿಷಾಸುರನ ಒಂದು ಮೂರ್ತಿ. ಈ ಮಹಿಷಾಸುರನ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ, ಇನ್ನೊಂದು ಸಲ ಹೇಳ್ತೀನಿ ಕೇಳ್ರಿ. ಏನಪ್ಪ ಅಂತಂದ್ರೆ ಮಹಿಷಾಸುರನ ಭಾಳ ಜನಕ್ಕೆ ತೊಂದರೆ ಕೊಡ್ತೀನಿ ರೀ, ಭಾಳ ಜನರಿಗೆ ಹಿಂಸೆ ಕೊಡ್ತೀನಿ ಅಂತ. ಅದಕ್ಕೆ ತಾಯಿ ಚಾಮುಂಡೇಶ್ವರಿ ಏನು ಮಾಡ್ತಾಳಪ್ಪ ಅಂದ್ರೆ ಈ ಬೆಟ್ಟದಲ್ಲಿ ಈ ಮಹಿಷಾಸುರನ ಅಂತೆ ಕಾಣಿಸ್ತಾಳ, ಅಂದರೆ ಸಂಹಾರ ಮಾಡ್ತಾಳೆ. ಸೊ ಈ ಮಹಿಷಾಸುರನ ಒಂದು ಕತೆ. Welcome to Chamundi Betta. ನಮಗೆ ಮೊದಲನೇ ಸಲ ಬಂದಾಗ ಭಾಳ ಗೊತ್ತಿರಲಿಲ್ಲ ರೀ, ಯಾಕಂದ್ರೆ ಭಾಳ ಸಣ್ಣದಾಗ ಬಂದಿದ್ದೆ ನಾನು. ಇವಾಗ ಸ್ವಲ್ಪ ದೊಡ್ಡದಾಗಿ ಅಂತ ಅನಿಸ್ತದೆ ಬಂದಿದ್ದೀನಿ. ಫಸ್ಟ್ ನಮಗೆ welcome ಮಾಡ್ತೈತಿ ಯಾವುದಪ್ಪ ಅಂತಂದ್ರೆ ಮಹಿಷಾಸುರನ ಒಂದು ಸ್ಟ್ಯಾಚು. ಫಸ್ಟ್ ನಮಗೆ welcome ಮಾಡಿ ಮುಂದೆ ನಂದಿ ಬೆಟ್ಟ, ಅಂದರೆ ಈ ಕಡೆ ಹೋದ್ರೆ ನಂದಿ ಬೆಟ್ಟ ಬರ್ತದೆ ರೀ. ಇವಾಗ ನಾವು ಇನ್ನೂ ಚಾಮುಂಡಿ ಬೆಟ್ಟ ಬಂದೀವಿ. ಇವಾಗ ತಾಯಿ ದರ್ಶನ ಮಾಡ್ಕೊಂಡು ಮತ್ತೆ ನಾನು ನಿಮಗೆ ಬರ್ತೀನಿ.
ಪ್ರಸಾದ ಪರವಾಗಿಲ್ಲ ಮಾಡಿ, ನೀನು ಬಂದು ಕೊಡು.
ಇವಾಗ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ ಸ್ಟ್ಯಾಚು ಹೆಂಗೈತಿ ಗೋಪುರ. ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕಾಗಿ ಪಾಳೆ ಹಚ್ಬೇಕ್ರಿ ಅಪ್ಪ. ಪಾಳೆ ಹಚ್ಚಿ ಹೋಗಬೇಕು. ಯಾಕಂತಂದ್ರೆ ನಮಗೆ ಡೈರೆಕ್ಟಾಗಿ ಸಿಗಲ್ಲ. ಬರ್ರಿ ನಾವು ಪಾಳೆ ಹಚ್ಚೋಣ. ಹೋಗ್ತಾ ಇದ್ದೀವಿ ರೀ ಪಾಳೆ ಹಚ್ಚೋಕೆ. ದೂರ ಐತಿ ಪಾಳೆ.
ನಡ್ರಿಯಪ್ಪ, ನಾವು ಪಾಳ್ಯಕ್ಕೆ ನಿಂತ್ಕೊಂಡೇವ್ರಿ. ಪಾಳೆ ನಿಂತ್ಕೊಳ್ಳಾಗ ಮೂರು ಆಪ್ಷನ್ ಅದಾವ್ರಿ ನಿಮಗೆ. ಏನಪ್ಪ ಅಂದ್ರೆ 100 ರೂಪಾಯಿ ಟಿಕೆಟ್ದು ಒಂದು ಪಾಳೆ ಐತಿ, 30 ರೂಪಾಯಿ ಟಿಕೆಟ್ದು ಒಂದು ಪಾಳೆ ಐತಿ, ಫ್ರೀ ಒಂದು ಪಾಳೆ ಐತಿ. ಫ್ರೀ ಇದ್ದಿದ್ದು ಭಾಳ ರಶ್ ಇರ್ತೈತಿ, 30 ರೂಪಾಯಿ ರಶ್ ಇರ್ತೈತಿ, 100 ರೂಪಾಯಿ ಕಡಿಮೆ ರಶ್ ಇರ್ತೈತಿ ಅಂತೇಳಿ ನಾನು 100 ರೂಪಾಯಿ ಟಿಕೆಟ್ ತೊಗೊಂಡು ಪಾಳೆ ನಿಂತ್ಕೊಂಡೆ ರೀ. ಆದ್ರೂ ಕೂಡ ಅದನ್ನೂ ರಶ್ ಐತ್ರಿ. ಯಪ್ಪ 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 ಯಪ್ಪ, ಬಿಸಿಲಾಗ ನಿಂತಾರ. ಅದು ಚಪ್ಪಲ್ ಬಿಟ್ಟು ನಿಂತ್ಕೋಬೇಕ್ರಿ ಬಿಸಿಲಾಗ. ನಾನು ಸಾಕ್ಸ್ ಇದ್ದು ಬರಪ್ಪ, ನಮ್ಮ ಶೂ ಹಾಕೊಂಡು ಬಂದಿದ್ದಾರೆ, ಸಾಕ್ಸ್ ಮ್ಯಾಗ ಸ್ವಲ್ಪ ಹೋಗಿನ. ಆದ್ರೆ ಕಾಲ ಸುಡಾಕತ್ತಿದ್ದು, ಸ್ವಲ್ಪ ತಂಪತ್ತಿತ್ತು ರೀ, ನಡೀತಿತ್ತು, ಹಂಗೇನಿಲ್ಲ. ಆದ್ರೂ ರೀ ಒಂದು ಮಜಾ ಸಿಕ್ತ್ರಿ. ಆ ಮಜಾ ಎಲ್ಲಿ ಸಿಗಲ್ಲ ನಿಮಗೆ ಪಾಳೆ ನಿಂತ್ಕೊಳಕ. ಈಗ ಬಿಸಿಲಿಂದ ಒಳಗೆ ಬಂದೇವ್ರಿ. ಸ್ವಲ್ಪ ಪತ್ರ ಸಡ್ಡ ಹಾಕ್ಯಾರ ರೀ. ಪತ್ರ ಸಡ್ಡ ಹಾಕಿ ಒಂದು ಪಾಳೆಯನ್ನು ಮಾಡ್ಯಾರ. ಆ ಪಾಳೆ ಪ್ರಕಾರ ನಾವು ಹೋಗ್ಬೇಕು ರೀ. ಟಿಕೆಟ್ ಚೆಕ್ ಮಾಡೋದು ಇಲ್ಲೇ ಚೆಕ್ ಮಾಡ್ತಾರೆ. ನಡ್ರಿ, ಮುಂದೆ ಹೋಗೋಣ. ಅಲ್ಲಿ ಇನ್ನೊಂದು ಡೋರ್ ಅದ, ಆ ಡೋರಿಂದ ನಮಗೆ ಒಳಗಡೆ ಬಿಟ್ರಿ. ಆದರೆ ವಿಡಿಯೋ ಮಾಡೋಕೆ ಅವಕಾಶ ಇಲ್ಲ, ನಾನು ಗಪ್ಚುಪ್ಲೆ ಮಾಡತ್ತೀನಿ. ನೀವು ಯಾರಿಗೆ ಹೇಳ್ಬೇಡ್ರಿ, ವಿಡಿಯೋನ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇವಾಗ ಮೇನ್ ಬಾಗಿಲಿಂದ ನಾವು ಎಂಟ್ರಿ ಕೊಡ್ತಾ ಇದ್ದೀವಿ ತಾಯಿ ಚಾಮುಂಡೇಶ್ವರಿಯ ಒಂದು ದರ್ಶನಕ್ಕೆ. ಇದು ಮೆಟ್ಟಲು ಹತ್ತಾ ಇದ್ದೀವಿ ಸ್ಲೋವಾಗಿ. ಯಾರಿಗೂ ಗೊತ್ತಿಲ್ಲ ನಾವು ವಿಡಿಯೋ ಮಾಡೋದು, ನೀವು ಹೇಳಕ್ಕೆ ಹೋಗ್ಬೇಡ್ರಿ. ಬರ್ರಿ, ಇವಾಗ ತಾಯಿ ಚಾಮುಂಡೇಶ್ವರಿ ದರ್ಶನ ನೋಡ್ಬೋದೇನು? ನಿಮಗೆ ತೋರ್ಸಲ್ರಿ ನಾನು, ಯಾಕಂದ್ರೆ ಅಲ್ಲಿ ವಿಡಿಯೋ ಸ್ವಲ್ಪ ತೋರಿಸ್ತೀನಿ, ಅದರಲ್ಲಿ ವಿಡಿಯೋ ಮಾಡೋಂಗಿಲ್ಲ. ಆದರೂ ಕೂಡ ಇಲ್ಲೇ ತಾಯಿ ಒಂದು ದರ್ಶನ ಆಯಿತು. ಬರ್ರಿ, ಮುಂದೆ ಹೋಗೋಣ. ಎಲ್ಲರಿಗೂ ಸಾರಿ ರೀ, ಸ್ವಲ್ಪ ತೋರ್ಸೋಕ್ಕಾಗಲಿಲ್ಲ, ಯಾಕಂದ್ರೆ ಅಲ್ಲಿ ವಿಡಿಯೋ ಮಾಡೋ ಅವಕಾಶ ನಮಗೆ ಇಲ್ಲ. ಸೊ ಅದಕ್ಕೋಸ್ಕರ ತೋರ್ಸೋಕ್ಕಾಗಲಿಲ್ಲ. ದರ್ಶನ ಆಯಿತು. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡಿನಿ ನಾನು. ನಿಮಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ ಅಂಥೇಳಿ. ಅದು ಬಿಟ್ಟರೆ ಬೇರೆ ಏನು ಬೇಡ್ಕೊಂಡಿಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗಿದ್ದೀವಿ, ಹಿಂಗೆ ಇರೋಣ. ಹಾಂ.
ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.